ಮಸದ್ ಬಂದೇನು?
ಮಸಕೊಂಡು ಬಂದು ನೋಡಲ್ಲಿ ಹೆಂಗೈತಿ.
ಬಂದೆ. ಕಟ್ಟಿಗೆ ಕಡಿಯಾಗ ಸಣ್ಣಗೆ ಅಲ್ಲಿ ಮುಂದೆ.
ಅವನವನು ಬರ್ತಾನಂದಿದ್ದ ಇಲ್ಲೇ ರೋಡ್ನಾಗ.
ಓಡಿ ಕರ್ಕೊಂಬರಾಗ.
ಕಚ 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 ಇಲ್ಲೇ ಕಡ್ದು ಬಿಡ್ತಾನ ಅವನು.
ಕಟ್ಟಿಗೆ ಅಡು ಸಾರಿ.
ಹಾಂ.
ಅಳಗಾಡ್ದಂಗಲ್ಲದ, ದುಡ್ದು ಹಾಕು.
ಅಯ್ಯೋ ಅಯ್ಯೋ.
ಅಯ್ಯ ಅಯ್ಯ, ಮಡ್ದಾಗದಾನ ಕಡ್ಲಿ ಕಂದಿ ಹಿಡ್ಕೊಂಡ ಕುಂತಂಗಲ್ಲದ.
ನಿಮ್ಮವ್ ನೀ ಹಿಂಗೆ ಮಾಡಿ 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 ಅವ್ರಿಗೆ ಲೂಸ್ ಎನಿಸೈತಿ.
ಹೌದ, ರೂಲ್ಸ್ ಅನ್ಸೈತಲ್ಲ, ಹೌದಲ್ಲ.
ಹಾಂ, ನೀನು ನನ್ನ ಮಗ ಅಂತೇಳಿ ನೀ ನಿಂತಿದ್ರೆ ಹಂಗ್ಯಾಕೆ ಆಕಿತ್ತು?
ನನ್ನ ಮಗ ಅಡ್ಡೆ ತಲೆ ಮ್ಯಾಗ ಕುಂಡ್ರಸ್ಕೊಳಕ ಓಡ್ ಹೋದ್ಲು.
ಈಗ ಬರಾತಂತಡಿ ಅವ್ರಪ್ಪ. ಕಚ ಕಚ ಕಚ.
ಕಡ್ದ ಬಿಡ್ತಿ.
ಕಚ ಕಚ ಕಚ. ಈಗ ಬರ್ತಾನವ ಇಲ್ಲಿ ಹಾಸಿ ಬಟ್ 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 ಅಂತೇಳಿ
ಹ್ಮ್.
ಕಚಕ್ಕಂತ ಕಡ್ದು ಬಿಡ್ತಾನ ಅವ್ನ ಚಾಂಡ.
ಸರಿ.
ಈಗ ಒಂದೀಟು ಊರ್ ಮಠ ಹೋಗ್ಬೇಕಿತ್ತು. 100 ರೂಪಾಯಿ ಕೊಡ್ಬೇಲ್ಲ.
ಅದ ಅಂತ ನಿಂಗೆ ಹೇಳಿ 100 ರೂಪಾಯಿ ಇಸ್ಕೊಳ್ಳೋದು, ಆನಂತರ ಒಲಿ ಮುಂದೆ ಕಟ್ಟಿಗೆ ಕಡಿದು.
ಹ್ಞೂ, ನಾ ಕಟ್ಟಿಗೆ ತೊಗೊಂಬರ್ತಾನೆ.
ಯಾವಾಗ?
ಅವನ್ ಚಂಡ ಇಟ್ಬಿಡು ನಿಂತ ಒಲ್ಯಾಗ.
ಒಲೆ ಚಂಡ ಹುರ್ದಿದ್ದೇನು?
ಉರ್ದಿತ್ತುಗ ಹಿಂಗೆ ಮಾಡಿ ಅದ್ರಾಗ ಕೊಳವಿ ಹಿಂಗಾಕಿ ಹಿಂಗೆ ಹಿಂಗೆ ಉರ್ಸಂದೆ. ನೀ ಬೌನ್ ತಮ್ಮ 100 ರೂಪಾಯಿ ಕೊಡು.
ಹಾಂ, ಚಲೋ ಗಂಟು ಬಿದ್ದಿ ಬಿಡು, ದಿನ ದುಡಿಯಂಗಿಲ್ಲ.
ತಮ್ಮ ತಮ್ಮ 100 ರೂಪಾಯಿ ತಮ್ಮ.
ತಗೋ, ಒಳ್ಳೆ 50 ರೂಪಾಯಿ ತಂದು ಕೊಡು.
ಉಳಿದ್ರ ತಂದು ಕೊಡ್ತಾನೆ.
ಉಳಿತೈತಿ.
Good morning mummy.
ಹ್ಮ್.
ನನ್ನಂಗೆ ಯಾರದಾರ ಒಂಥರ ಹುಲಿ ಹುಲಿ. ಏನಾಗೈತೆ ನನಗೆ? ವಯಸ್ಸಾದರೂ ಇನ್ನು ಹುಡುಕಣ್ಣಂಗೆ ಕಾಣತ್ತೆ. ಇನ್ನು ಹೆಂಗೆ ಬರ್ಬೇಕು? ಹಾಂ, ಇಲ್ಲಂತೂ ಆತ, ರೆಡಿ ಅಂತೂ ಆಗೇನಿ. ನಾವಂತೂ ಬಂದು ಹೆಂಡತಿ ಕರ್ಕೊಂಡು ಹೋಗ್ಲಿಲ್ಲ. ಮಗಳ ಮನ್ಯಾಗ ಐತಿ, ಇರ್ಲಿ ಮಗಳ, ಇದ್ದಷ್ಟು ಚಲೋ ಹೆಣ್ಮಕ್ಳಿಗೆ ತವ್ರ ಮನಿನ ಚಲೋ ಇರ್ಲಿ. ಆದರೂ ಗಂಡನ ಮನ್ಯಾಗ ಇರ್ಬೇಕನ್ನೋದು ಲೋಕ ಪದ್ಧತಿ ಐತಿ. ಆದರೂ ಅವ ಕುಡಿದು ಬಿಡುವಲ್ಲ ಲೋ ಮಾರಾಯ, ಕುಡಿದು ಬಿಟ್ರೆ ಏನರ ಮಾಡ್ಬೇಕಂತೇವಿ. ಇರ್ಲಿ, ಇನ್ನೊಂದು ಸ್ವಲ್ಪ ದಿನ ನೋಡಿ ಆಮ್ಯಾಗ ವಿಚಾರ ಮಾಡಿ ಕಳ್ಸೋದೈತಿ. ಈಗ ಅಲ್ಲೇ ಅಲ್ಲಿ ಒಟ್ಟು ಬೆಟ್ಟು ಕೊಟ್ಟೆ ಮತ್ತೆ ಬಂದ್ಬಿಡು. ಹ್ಞೂ ಹ್ಞೂ ನೋಡ, ಸೌಂಡ್ ಗಿೌಂಡ್ ಹೊಂಟ್ರ ಹೊಂಟ್ರ ಊರಾಗ ಹೊಂಟ್ರ ಹುಲಿ ಹುಲಿ ಹೊಂಟ್ರ ಒಂಥರ ಹುಲಿ ಹುಲಿ. ಅದಾರ ಇಲ್ಲ ಮನ್ಯಾಗ ನೋಡ್ಬೇಕು.
ಓ ಜಾಪರ್ ಜಗತ್ತಿ ಕಲಾವಿದರೇ, ಸಾಹಿತ್ಯಗಾರರೇ, ನಮಸ್ಕಾರ.
ಶರಣ ಶರಣ ಶರಣ.
ಎಷ್ಟೆಷ್ಟು ಸಾಹಿತ್ಯ ಬರ್ದಿರಿ, ಏನೇನು ಮಾಡೀರಿ ನೀವು ಎಲ್ಲ ನಿಮ್ಮ ಕಲಾವಿದರು. ಹೌದಪ್ಪ, ಕುಂದ್ರನ.
ಕುಂದಿರ್ತೀಯಾ?
ಕುಂದ್ರನ.
ಬಾ.
ಕುಂದ್ರನ.
ಬಾ,
ಕಲ್ಲು ಮುರಿದಾವು.
ಇಲ್ಲ ತಗೋ, ಕುಂದ್ರ.
ಕಲ್ಲು ಮುರಿತೇವ ನೋಡು.
ಕುಂದ್ರ ಕುಂದ್ರ, ಇಲ್ಲ ಏನಾಗದ್ರ ಕುಂದ್ರ. ಎಲ್ಲಿ ಹೊಂಟಿ? ಈ ಕಡೆ ಹೊಂಟಿ ಅಲ್ಲ?
ಆ ಒಂದು ಹರದ ಹಾಕೊಂಬಂದ ನೀ.
ಹೌದಾ? ನೀ ಯಾವಾಗ ಹಾಕದಂಗಿರ್ತೀಯ ಅಂದ್ರ?
ಹೇ, ಮಾವ ಬರತ್ತಾನ ಇಲ್ಲಿ.
ಎಲ್ಲಿದನ?
ಎಲ್ಲಿ ಅವನವ?
ಇಲ್ಲಿ ಕುಂದ್ರ, ಬಂದ್ರೆ ಇಲ್ಲೇ ಬರ್ತಾನ ತಗೋ, ನಿನಗೆ ಭೇಟಿಯಾಗ ಬರ್ತಾನ.
ಬಂದು ನಾನು ಮಾಡಿದ್ದೆ.
ಇಲ್ಲ, ಬಂದ್ರೆ ಈ ಕಡೆ ಓಡಿ ಹೋಗಿ ಲೆಕ್ಕ ಐತಿನ?
ಹೇ.
ಹಾ.
ಅವನು ಸಿಗಬೇಕವ ನನ್ನ ಕೈಗೆ.
ಏನಿಲ್ಲ. ಚಿತ್ರ.
ಕಚ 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 ಹೊಡೆದು ಬಿಡ್ತಾನ ಅವನು.
ಏ, ಕುರಿ ಕಡ್ದಂಗ?
ಹಾ, ಕುರಿ ಕಡ್ದಂಗೆ ಕಚ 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 ಕಡ್ದು ಬಿಡ್ತಾನ ಅವನು.
ಎದ್ರ ಸಲುವಾಗಿ?
ಹಿಂದೆ ಕರ್ಕೊಂಡು ಹೋಗ್ಬಿಟ್ಟ ನೋಡ ಮಗ.
ಇಕ.
ನಾನಿಲ್ಲಿ ಒಬ್ಬನ ಅಂಗಡಿಯಾಗ ಬಂಗಡಿಯಾಗ ತಿನ್ನೋದಾಗೈತಿ.
ಎದ್ರ ಸಂಬಂಧ ಕರ್ಕೊಂಡು ಹೋಗ್ಯಾನ?
ಎಣ್ಣೆ ಹೊಂತೀನಿ.
ಹಾ, ಬೇಸಿ ಈ ಚಟ ಬಿಡಬಾರ್ದ. ಏನ ಬಿಟ್ರು ಇದನ್ನ ಬಿಡಬಾರ್ದ.
ಅಯ್ಯ.
ಎಲ್ಲಾರು ಮಾಡ್ತಾರ ಬೇಸಿ.
ಮುಂದೆ ಯಾವ ಮಾಡಂಗಿಲ್ಲ.
ಆತು, ಈಗ ಎಲ್ಲಿ ಅವನಂತ ಹೊಂಟಿನ?
ಹ್ಞೂ.
ಹೋಗಿ ಕಾಲು ಬಿದ್ದು ಕರ್ಕೊಂಬ ಹೋಗ.
ಹೇ, ಯಾವ ಪರಮಾತ್ಮ.
ಮತ್ ಮಾಡಿ ಯಾಕ?
ಅವನವನ್ ಕಾಲು ಬಿದ್ದು ನಾನ ಅವನವನ್ ಕಚಲ್ಲ ಅಲ ನೇನ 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 ಹೇಳ ಮೇಲೆ.
ಹಾ. ಕಾಲ ಬೀಳ್ತೀನ? ಎಲ್ಲಿಗೋ?
ಬಾ ಇಲ್ಲಿ, ಅವ್ನು ಬರ್ತಾನ ಸಿಂಹಾದ್ರಿ.
ಏ ನೀ ನಡಿ, ನಾ ಬರ್ತಾನೆ.
ಆಯ್ ಬಾ ಇರೋ ಇಲ್ಲಿ.
ಏ ನಡಿ ನಡಿ, ನೀ ನಡಿ, ಬರ್ತಾನೆ ನಡಿ.
ಆಯ್ ಅಡ್ಗೆ ಕೊಡು.
ಬೇಷ್ ಗಂಟೆ ಬಿದ್ದು ಹೇಳ.
ಬಾ.
ತೋ. ಸಾಕನ?
ಸುಣ ಕೊಡು.
ಹೌದು, ಜಬರ್ದಸ್ತ್ ಐತೆ ಸೌಂಡ.
ಹಾಂ, ಮತ್ತೆ.
ಏಟಾಗೈತಿ ಮುಂಜಾನೆ ಸುಟ್ಟು?
ನಾಲ್ಕು.
ಅಡ್ಡೇ ಇಲ್ಲ, ಕಡಿಮೆನೇ ಲಿಮಿಟ್ ಐತೆ.
ಲಿಮಿಟ್ನ್ಯಾಗ ಅದನಿ.
ಅಡ್ಡೇ ಇಲ್ಲ, ಅಡ್ಡೇ ಇಲ್ಲ. ಈಗ ಹೊಟ್ಟೆ ಮುರ್ಕೊಂಬಿಟ್ಟ ಇನ್ನೂ ಎಷ್ಟು ಹೊಕ್ಕವನ?
ಆರು.
ಒಟ್ಟು ಒಟ್ಟು ಮಾವನ ಕಾಚ ಕಾಚ ಕಾಚ.
ನಮ್ಮ ಮಾಮನವ್ರ ಕಚ ಕಚ ಕಚ.
ಕೈಮಾನ.
ಕೈಮಾನ
ನಿಂದ ಅವಂದ ಅಲ್ಲಿ ಕೇಳಿದೆ ನಾನು. ಬಾ ಹೋಗುಂ ಬಾ. ಹಾಂ, ಬಾ, ನಡಿ ನಡಿ. ಬರ್ಲೇನಾ? ಬರ್ತಾನ, ನಡಿ ನಡಿ ನೀ.
ಏ, ನಾನ ಸಿಂಹಾದ್ರಿ ಸಿಂಹ ಕಚ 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 ಕಚ. ಒಳಗೆ ಸೇರಿ ಧರಿಸಿದರುಡ, ಓಂ ನಮಃ ಶಿವಾಯ ಸಿದ್ಧಾರೂಢ. ಬರ್ಲಿ ಅವನು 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 ಅವನವನ್ ದಾರಿನ ಅವಂದ ಕಾಯಾಗತ್ತಾನಿ.
ಓ.
ಈ ವಯಸ್ಸಿನಾಗು ಬುಲೋಟ್ ಗಿಲೋಟ್ ಎಲ್ಲ ಭಾಳ ತಿಂಡಿಲಿದ್ರಿ ಬಿಡ್ರಿ ಸರ್ ನೀವು.
ಏನಂದೆ?
ಅಲ್ರಿ, ಈ ವಯಸ್ಸಿನಾಗ ವಯಸ್ಸು ಎಷ್ಟು ನಡೀತಾವ ನಿಮ್ಗೆ?
ಹೇ, ಭಾಳ ಇಲ್ಲ ಲೇ ಹುಡುಗ, ಈಗ 40 ಅದಾವು.
ಹಾಂ, ಅಲ್ರಿ, 40 ಆದ್ರೂ ಈ ತಿಂಡಿಲಿ ಅದಿರಿ ಅಂದ್ರ ಭಾರಿ ತಿಂಡಿಲಿ ಅದಿರಿ ಬಿಡ್ರಿ ಸೌಕರ. ನಿಮ್ಮ ಗಡ್ಡಗೇನ, ನಿಮ್ಮ ಗಾಡಿ ಸ್ಟೈಲ್ ಏನ, ನಿಮ್ಮ ಚೈನಾ.
ಹಾ, ಒಟ್ಟು ನಿನ್ನ ಮನ್ಸಿಗೆ ಖುಷಿಯಾಗೇನಿಲ್ಲ ನಾನು.
ಏ ಖುಷಿ ಆಗೈತ್ರಿ ಸೌಕರ.
ಹೌದಾ?
ಹಾಂ.
ಹಾ, ಮುಂದೆ ಇಲ್ಲಿ ಒಟ್ಟು ಹೊಲಕ್ಕೆ ಮಟ್ಟ ಹೋಗಿ ಅವ ಪೈಪ್ ಬಚ್ಚಾನಿಲ್ಲ ನೋಡ್ಕೊಂಡ್ ಬಂದ್ಬಿಡ್ಲೆ.
ಹ್ಞೂ ರೀ. ಹಾಂ, ಆಯ್ತು ರೀ ಸೌಕರ, ನಾ ಹೇಳೋದು ಬರ್ಲೇನ್ರಿ?
ಬಾ. ಏ ಇಲ್ಲಿ ಬಾರವಾ, ಅಲ್ಲಿ ಮಟ್ಟ ಹೋಗೋಣ ಬಾ.
ಆಯ್ತು ರೀ. ಹಾಂ, ಆಯ್ತು ರೀ. ಸೌಕರ, ನಿಮ್ಮ ಹಳೆ ಬಂದ ನಮ್ಮ ತಲೆ ತಿಂತಾನವ, ನಾ ಹೋಗ್ಬಿಡ್ತೀನಿ.
ಅಯ್ಯೋ ಅಯ್ಯೋ, ಬಂದ ಬಿಟ್ಟು ನಾ ಲೋ ಮಾರ ಟೆಲಿ ತಿಂತಾನೆ ನಿಮ್ಮ.
ಏಯ್ ಸರ್,
ಯಾಕೆ?
ಅಲ್ಲ ನಿಮ್
ಹಾ
ಅಲ್ಲ
ಹಾ
ಮಾವ,
ಹಾ,
ಅಲ್ಲ ಅಲ್ಲ, ಕೈಯಾಗ 5 ಬಳ್ಳಾಗನು ಉಂಗುರ, ಬೆಳ್ಳಿ ಕಡಗ, ಈ ಕೈಯಾಗನು ಬಂಗಾರ ಉಂಗುರ, ವಾಚ್. ಅಲ್ಲ ನಿಮ್ಮ ಅವನ ಕೊಳ್ಳಾಗ
ಇದು ಹೇಯತಿಯಲ್ಲ,
ಕೊಳ್ಳಾಗ ಸರ ಬಂಗಾರದ.
ನನ್ನ ಹೊಗಳಾಕತ್ತೀವೋ ಏನು ಬೇಯಾಕತ್ತೀವೋ?
ಮಾವ ನಿನ್ನಂತ ಮನುಷ್ಯನ ನಾ ಹೆಂಗ ಹೊಗಳಾಕತ್ತನಪ್ಪ ಮರ.
ಹೌದಾ?
ಹ್ಞೂ.
ಹ್ಞೂ, ಚಲೋ ಅದನಿಲ್ಲ.
ಏ ನೀ ಮಾವ ಅಲ್ಲಲ್ಲ, ಅದು ನೀ ಸಿಂಹಾದ್ರಿ ಸಿಂಹಪ್ಪ ನೀ ಅಲ್ರಿ.
ಏ
ಈ 40 ವಯಸ್ಸು ಎಷ್ಟು ನಿನಗೆ?
ಏ ಭಾಳ ಇಲ್ಲ, ಈಗ 45.
ಹಾಂ, ಈಗ 45.
ಹಾ,
ಈಗೂ 45 ಅಂತಂದ್ರೆ ಹೆಂಗದೀವ ನೀ?
ಹಂಗೆ ಮೇಂಟೈನ್ ಮಾಡೇನ.
ಆತ ಇಳಿತಾಳಗ
ಯಾಕಲೇ
500 ರೂಪಾಯಿ ತಮ್ಮ.
500?
ಹ್ಞೂ
ಇಲ್ಲ, ರೊಕ್ಕಿಲ್ಲ. ಹೇ
ತಮ್ಮ, 500 ರೂಪಾಯಿ ತಮ್ಮ.
ಹೇ, ರೊಕ್ಕಿಲ್ಲ ಹೋಗ. ಎದಕ್ಕ ಕುಡಿಯಾಕನೆ?
ಹೇ ಯಾವ ಯಾವ ಕುಡಿಯಾಕ ಕುಡಿಯಾಕ ಸಾಕಟ್ ನನಗೆ.
ಹಾ,
ನನಗೇನು ಜೇ ಚಬ್ಬಿ
ಮತ್ತೆ 500 ರೂಪಾಯಿ ಎದಕ್ಕೆ?
ಲಕ್ಷ ರೂಪಾಯ್ದು ಕೈಯಾಗ ಉಂಗುರ ಪಂಗುರ ಹಾಕ್ಕೊಂಡು 20 ರೂಪಾಯಿ ಚಪ್ಪಲ್ ಹಾಕೊಂಡಿ.
ಹ್ಞೂ, ಏ 20 ರೂಪಾಯ್ದು ವಲ್ಲವ, 350 ರೂಪಾಯಿ ಅವ.
ಹ್ಞೂ ಈಗ ನಾಳೆ ಕೊಲ್ಲಾಪುರಕ್ಕೆ ಹೊಂಟಾನಿ.
ಹಾ,
ಕೊಲ್ಲಾಪುರಕ್ಕೆ ಹೋಗಿ ಚಲೋ 2 ಜೋಡ್ ಚಪ್ಪಲ್ ತೊಗೊಂಬಿಡ್ತಾನೆ ನಿನಗೆ.
ಯಾರಿಗೆ ಯಾರಿಗೆ ತರ್ತಿದಿ? ಯಾರಿಗೆ ತರ್ತಿದಿ?
ಏ ಮನುಷ್ಯರ ಒಳಗದೀನಿ.
ಮತ್ತೆ ಚಪ್ಪಲ್ ತೊಗೊಂಬರ್ತಾನೆ ಅಂತ ಹೇಳ್ತೀಯಲ್ಲ.
ಹಲೋ ಅವನು ಸಿಂಗಾರಿ ಪಟಕ, ಬಂಗಾರಿ ಅಂಗಿ, ಬಂಗಾರದಂತ ಕೊಳ್ಳಾಗ, ಕೈಯಾಗ 20 ರೂಪಾಯಿ ಚಪ್ಪಲ್.
ಹಾ. ಹಾ. ಮಂದಿ ಅದಾರ್ಲಿ ಅಪ್ಪ, ಅಸಹ್ಯ ಮಾಡಬೇಡ ನನ್ನ.
ಅದಕ್ಕೆ ನಾನು ಇದಕ್ಕೆ ಯಾವ್ದಕ್ಕೆ ಕೊಲ್ಲಾಪುರಕ್ಕೆ ಹೋಗಿ ಎರಡು ಜೋಡು ಚರ್ಮದ್ದು ಚಪ್ಪಲು.
ಹಾ. ಹಾ. ಹಾ.
ಚರ್ಮದ್ದು ಚಪ್ಪಲು.
ಏ, ನನಗ ಹೊಡ್ಯಾವನ ಏನ?
ತರಿಸಿ ತೊಗೊಂಬರ್ಬೇಕಂತ ಮಾಡಿದ್ನಿ.
ಮತ್ತೆ ಹಂಗೆ ಹೇಳುದ್ಬಿಟ್ರೆ ಚಪ್ಪಲ್ ಚಪ್ಪಲ್ ಅಂತ ನನಗ ಹೊಡೆದಾರ್ಗತಿನ ಮಾಡಕತ್ತಿಯಲ್ಲ.
ಅಯ್ಯೋ, 500 ರೂಪಾಯಿ ತಗೋ.
500 ರೂಪಾಯಿ ಇಲ್ಲ. ಏ, ಇಲ್ಲಿ ಹೋಗ, ಇಲ್ಲಿ ಹೋಗ.
ಏ, ಹಂಗ ಮಾಡೋದು.
ಮಾವ ಪಾವ ಅನ್ಲಿ, ಒಂದ್ ಲೀಟ್ರ ಮರ್ಯಾದೆ ಕೊಡ.
ಮಾರ.
ಹಾ.
ಚಪ್ಪಲ್.
ನೀ ಚಪ್ಪಲ್ ತರೋದು ಬೇಡ, ನಾ ತೊಗೊಂಡು ಹಾಕೋದು ಬೇಡ, ಬೇಡ ಹೋಗ ಶಾಣೆದಿ.
ಹಾಂ. ಹ್ಞೂ. ಅಲ್ಲ, ಹಂಗಲ್ಲ, ಚಲೋ ಹೊಲಸ್ಕೊಂಬರ್ತಾನೆ.
ನನ್ನ ರೊಕ್ಕ ತೊಗೊಂಡೋಗಿ ಹೊಲ್ಸ್ಕೊಂಬಂದು ನನ್ಗೆ ಕೊಡವನ?
ನಿನಗೆ ಹಾಕೊಳ್ಳೋದು ಆಗೋದಿಲ್ಲ.
ಹಾಕ್ಕೊಂತೀನಿ.
4 ದಿನ ಸೆರೆ ಕುಡಿದು ಬಿಡ್ತೇನೆ.
ಹಾ.
4 ದಿನ ಸೆರೆ ಕುಡಿದು ಬಿಟ್ನಿ ಅಂದ್ರೆ
ಹಾ.
ಅವನು ಎಂತ ಹಾಕೊಂಡಿ ನೀ ಚಪ್ಪಲ್?
ಹಾ.
ನಿನಗೆ ಚಪ್ಪಲ್ ಇಂಥವು ತರ್ತನ್ನ.
ಯಾರಿಗೆ?
ನಿನಗೆ.
ನನಗೆ ಎದಕ್ಕೆ ಚಪ್ಪಲ್ ತರ್ತಿದಿ? ಚಪ್ಪಲ್ ತೊಗೊಂಬರ್ತಾನೆ ಅಂತ ಹೇಳ್ತಿದ್ದಿ.
ನೋಡ್ಪ, ನೀನು ಕಾಲಾಗ ನೀನ್ ಚಪ್ಪಲ್ ನೋಡಿ ನನಗೆ ನೋಡಕ್ ಆಗೋದು. ಕೊಲ್ಲಾಪುರಕ್ಕೆ ಹೋಗ್ಕನಿಲ್ಲೇ, ಕೊಲ್ಲಾಪುರ ಇಲ್ಲೇ, ಕೊಲ್ಲಾಪುರ ಇಲ್ಲೇ ಐತಿ.
ಹಾ, ಇಲ್ಲಿ ಐತಿ ಬಾ ಇಲ್ಲಿ.
ಎಲ್ಲೇ?
ಈ ಕಡೆ ಐತಿ ಕೊಲ್ಲಾಪುರ.
ಹಾ, ಈ ಕಡೆ ಕೊಲ್ಲಾಪುರಕ್ಕೆ ಹೋಗ್ಕನೆ.
ಹಾ.
ಚಪ್ಪಲ್ 500 ರೂಪಾಯ್ದು.
ಹಾ. ಹಾ.
ಚಪ್ಪಲ್ ತೊಗೊಂಬರ್ತಾನೆ ನಾನು.
ಬ್ಯಾಡ ತಗೋ ನೀ ತರೋದು. ಶಾಣೆದಿ ಹೋಗಿ ಮತ್ತೆ ಎಲ್ಲಾರ ಬಿದ್ಗಿದ್ದಿ. ಯಾಕೆ ಬಾಯ್ ಮಾಡ್ತಾನ ಲೇಮ?
ಚಪ್ಪಲ್ ತೊಗೊಂಬ ನಂಗೆ ನಮ್ಮ ಮಾವ, ಏ ಚಪ್ಪಲ್ ತೊಗೋಬೇಕು ನಮ್ಮ ಮಾವಾಗ. ಏ ಸರ್ಲೇ, ಏ ಸರಿ, ಚಪ್ಪಲ್.
ನನಗ ಹೊಡಿಯೋಂಗ್ ಕಾಣ್ತಾನು ಇವ. ಒಳ್ಳೆ ಬೆನ್ ಹತ್ತಿನಪ್ಪ ಇವ.
ಹೇ ಸರಿ, ಹಿಂದ್ ಸರಿ, ಚಪ್ಪಲ್ ತೊಗೋಬೇಕು ನಮ್ಮ ಮಾವನ.
ಇಲ್ಲ, ಒಂದು ಕೆಲಸ ಮಾಡ ಡಂಗ್ರ, ನಮ್ಮ ಮಾವಗ್ ಚಪ್ಪಲ್ ತೊಗೊಂಡ, ನಮ್ಮ ಮಾವ ಕಾಲ್ಮರಿ ತೊಗೊಂಡ ಅಂತೇಳಿ ಹಿಂಗಾದ್ ಬಂದ್ಬಿಡ.
ಹಾಂ,
ಇದ್ದಟ್ಟು ಮರ್ಯಾದಿನೂ ಮಾರಿಬಿಡ ನಾನು.
ಹಂಗೆಲ್ಲ ಮಾಡಂಗಿಲ್ಲ.
ಮತ್ ಏನು ಉಳ್ಸಾಕತ್ತಿಪ್ಪ?
ಏ ಚಪ್ಪಲ್ ತೊಗೋಬೇಕು, ಸುಮ್ಮನೆ ಇರ್ಲಿ. ಯಾರು ಯಾರು ಯಾವ ಯಾವ
ಯಾಕೆ ಚಪ್ಪಲ್ ತೊಗೊಂತಿದಿ? ನಮ್ಗ ತೊಗೊಳವನ ಚಪ್ಪಲ್.
ಮೋ 4 ದಿನ ಸೆರೆ ಕುಡಿದು ಬಿಡ್ತಾನೆ.
ಹಾ.
4 ದಿನ ತಡಿ, ಎಷ್ಟು ಕುಡಿತೀನಿ ನಾವು?
200 ರೂಪಾಯಿ. 200, 200, 200, 200, 400, 400, 600, 700, 800, 900, 1000. ಹಾಂ, 900, 1000 ರೂಪಾಯಿ ಆಕಿತ್ತು. ಹಾಂ, ಏನಿಲ್ಲ, ಚರ್ಮದ್ದು ಚಲೋ ಹೊಲಸ್ಕೊಂಡು ಚಪ್ಪಲ್ ತೊಗೊಂಬರ್ತಾನೆ ನಿನಗೆ.
ನನಗೆ?
ಹಲೋ, ಹಾಕೊಳಕ.
ಚಪ್ಪಲ್.
ಚಪ್ಪಲ.
ಹಾಂ, ಆತು.
ನಿನ್ನ
ನನಗೆ ತಗೊಂಬಿಡು. ಕಾಲ್ಮರಿಗೆ ಅನ್ನಲ್ಲ ಮತ್ತೆ ಚಪ್ಪಲ್ ಅನ್ನೋದೇನು, ಕಾಲ್ಮರಿಗೆ ಅನ್ನೋದೇನು, ಎರಡು ಒಂದ ಅಕ್ಕ. ಏ ಹೋಗ, ಶಾಣೆ ಅದಿ.
ಓಯ್.
ಏನು ಹೊಡೆದು ಗಿಡ್ತೀನಿ ಲೇ ಹುಡುಗ ನನಗೆ?
ಇಲ್ಲ.
ಇದು ಓಣ್ಯಾಗಟ್ಟು ಮರ್ಯಾದೆ ತೆಗ್ದಿ. ಹೋಗ್ ನಡಿ, ಹೋಗ. ಯಾಕ್ಲೇ?
300 ರೂಪಾಯಿ ಕೊಡು.
ಏ ಇಲ್ಲ, 300 ರೂಪಾಯಿನೂ ಇಲ್ಲ.
200 ರೂಪಾಯಿ.
ಇಲ್ಲ, 200 ಕೊಡಂಗಿಲ್ಲ. ಯಾಕೆ ಬಂದ್ ಮಾಡ್ತಾನಲ್ಲ ಗಾಡಿ?
100 ರೂಪಾಯಿ ಕೊಡು.
ಕೊಡಂಗಿಲ್ಲ.
ನಿನಗೆ ಚಪ್ಪಲ್ ಕಾಲಮರಿ ತೊಗೊಂಬರ್ತೀನಿ.
ನನಗೆ?
ಹಾಕೊಳಕ್ ಹೋಗ್ ಪರಮಾತ್ಮ.
ಹೋಗ್ಲೇ, ಹೋಗ.
ಹಾಕೊಳಕ್ ತೊಗೊಂಬರ್ತೀನಿ ತಮ್ಮ.
ಬ್ಯಾಡ, ಹೋಗ ನನಗೆ.
50 ರೂಪಾಯಿ.
ಏ ಇಲ್ಲಿ ಹೋಗ್ಲೇಪ, ಏನ್ ಕಾಡಕತ್ತಿ? ಹೋಗ. ಕುಡ್ದು ಕುಡ್ದು ಎಲ್ಲ ಹಾಳು ಮಾಡಿ ಇಟ್ಟಿರಿ ಎಲ್ಲ.
ನಾನಾ ಸಿಂಹಾದ್ರಿ ಸಿಂಹ ಕಚ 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 ಕಚ.